ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಓ ಚಿನ್ನ, ಅಂದು ನೋಡಿದೆ ನಿನ್ನನು, ಓರನ್ನ ಸೆರೆ ಮಾಡಿದೆ ನನ್ನನು. ಅರಿಯನು ಹೋಗೋಣ ಬೆರೆತು ನಿನ್ನಲಿ, ತನು ಮನವೆಲ್ಲ ತುಂಬಿ ನಿಂತೆ ನನ್ನಲಿ. ನಿನ್ನನ್ನೇ ಕಂಡೆ ಎಲ್ಲೆಲ್ಲೂ, ನನ್ನನ್ನೇ ಕಂಡೆ ನಿನ್ನಲ್ಲೂ. ನಿನ್ನನ್ನೇ ಕಂಡೆ ಎಲ್ಲೆಲ್ಲೂ, ನನ್ನನ್ನೇ ಕಂಡೆ ನಿನ್ನಲ್ಲೂ. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚೆನ್ನ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ತಾಳದು ಜೀವ ನೀ ನಿಮಿಷ ನೊಂದರು, ಒಂದೇ ಒಂದು ಹನಿಯ ಕಣ್ಣೀರು ಬಂದರೂ ಸಹಿಸಲಾರೆನು. ಈ ಹೃದಯ ನಿನಗಾಗಿಯೇ ಮೀಸಲು ಓ ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚೆನ್ನ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. ಈ ಹೃದಯ ನಿನಗಾಗಿಯೇ ಮೀಸಲು ಪ್ರಿಯೇ ಎಂದಿಗೂ. ಈ ಬೆಸುಗೆ ಬಿರುಗಾಳಿಯೇ ಬಂದರೂ ಒಡೆಯದು ಎಂದಿಗೂ. ಮುದ್ದಿನ ಹುಡುಗಿ ಚಂದ, ಮೌನದ ರೂಪವೇ ಅಂದ, ಚಂದಕ್ಕೆ ಚಂದವಂತೆ ನಿನ್ನ ಅಂದವು. Thank you for watching. Thank you so much. Lots of love. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಹೊಸಬ್ರಿಗೆ ಯಾರಾದರೂ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಅಲ್ಲಿ ಆಲ್ ಅಂತ ಬರುತ್ತೆ. ಆಲ್ ಅಂತ ಬರೋದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ವೀಡಿಯೋಸು, ಲೈವು, ಶಾರ್ಟ್ಸು, ಹಾಗೆಯೇ ಸಾಂಗು ಎಲ್ಲ ಕೇಳೋಕ್ಕೆ ನಿಮಗೆ ಚಾನ್ಸಸ್ ಸಿಗುತ್ತೆ. Thank you so much. Thank you for watching. Lots of love. Take care. Bye. Good night.